ಅಕ್ರಮ ಮದ್ಯ ಮಾರಾಟ ಮಾಡುವ ವ್ಯಕ್ತಿಗಳನ್ನು ಹೆಡೆಮುರಿ ಕಟ್ಟಬೇಕಾದ ಅಧಿಕಾರಿಗಳಿಂದಲೇ ಅಕ್ರಮಕ್ಕೆ ಸಾಥ್. ಅಬಕಾರಿ ಇಲಾಖೆಯ ಅಧಿಕಾರಿಗಳಿಂದಲೇ ನಡೆಯುತ್ತಿದೆಯಾ ಅಕ್ರಮ ಮದ್ಯ ಮಾರಾಟ ಅನ್ನುವ ಅನುಮಾನ ಮೂಡಿದೆ. ಇದು ಚಿಕ್ಕೋಡಿಯಲ್ಲಿ ನಡೆದ ಘಟನೆ. ಇಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವಂತೆ ಜನಸಾಮಾನ್ಯರಿಗೆ ಸೂಚನೆ ನೀಡುತ್ತಾರೆ ಅಧಿಕಾರಿಗಳು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವಂತೆ ಒತ್ತಾಯ ಮಾಡುತ್ತಿರುವ ಆಡಿಯೋ ಲಭ್ಯವಾಗಿದ್ದು, ಮಹಾಬಲ ಉಗಾರೆ ಎಂಬ ಅಬಕಾರಿ ಇಲಾಖೆಯ ಅಧಿಕಾರಿಯ ಆಡಿಯೋ ಲಭ್ಯವಾಗಿದೆ. ಅಥಣಿ ಅಬಕಾರಿ ಇಲಾಖೆಯ ಹವಲ್ದಾರ್ ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ಗಳ ಆಡಿಯೋ ಲಭ್ಯವಾಗಿದೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವವರಿಂದ ಫೋನ್ ಪೇ ಮಾಡಿಸಿಕೊಂಡಿರೋ ದಾಖಲಾತಿಗಳು ಲಭ್ಯವಾಗಿದ್ದು, ಅಕ್ರಮವಾಗಿ ಹಳ್ಳಿಗಳಲ್ಲಿ ಮದ್ಯ ಮಾರಾಟ ಮಾಡುವಂತೆ ಅಧಿಕಾರಿಗಳು ಸೂಚನೆ ನೀಡುತ್ತಾರೆ ಎಂಬ ಆರೋಪ ಕೇಳಿಬಂದಿದೆ. ಅಬಕಾರಿ ಅಧಿಕಾರಿಯ ಮಾರ್ಗದರ್ಶನದಲ್ಲಿಯೇ ನಡೆಯುತ್ತೆ ಅಕ್ರಮ ಮದ್ಯ ಮಾರಾಟ. ಖುದ್ದಾಗಿ ಮಾರಾಟ ಮಾಡಿಸುವ ಅಧಿಕಾರಿಗಳಿಂದಲೇ ಬೀಳುತ್ತೆ ಕೇಸ್. ಅಧಿಕಾರಿಗಳ ಮಾತು ಮೀರಿದ್ರೆ ಖುದ್ದಾಗಿ ಕಚೇರಿ ಕರೆಸಿಕೊಂಡು ಕೇಸ್ ಹಾಕ್ತಾರೆ ಎನ್ನುವ ಆರೋಪ. ಯಾವ ವ್ಯಕ್ತಿಯಿಂದ ಮದ್ಯ ತಲುಪುತ್ತೆ, ಯಾವ ರೀತಿ ಮದ್ಯ ಮದ್ಯ ಮಾರಾಟ ಮಾಡಬೇಕು ಅಂತ ಮಾರ್ಗದರ್ಶನವೂ ಕೊಡ್ತಾರೆ ಈ ಅಧಿಕಾರಿಗಳು. ನಾನು ಮಾರಲ್ಲ, ಮಾರಾಟ ಮಾಡೋದಿಲ್ಲ ಸರ್, ಬಿಟ್ಟಿದ್ದೀನಿ ಅಂತ ಹೇಳಿದ್ರು ಮಾರಾಟ ಮಾಡುವಂತ ಒತ್ತಾಯವೂ ಸಹ ಮಾಡ್ತಾರೆ. ನನಗೆ ನ್ಯಾಯ ಒದಗಿಸಿ, ನನಗೆ ನ್ಯಾಯ ಬೇಕು ಎಂದು ಅಳಲು ತೋಡಿಕೊಂಡಿದ್ದಾರೆ.
ನಂಗೆ ದಾರು ಅನ್ನೋದು ಗೊತ್ತಿಲ್ಲ ರೀ, ಹೆಸರು ಯಾವ್ದು ಏನಂತನ ರೀ ಗೊತ್ತಿಲ್ಲ ರೀ. ನನ್ನ ಹಿಡ್ಕೊಂಡು ಹೋಗಿ ಒಂದು ಪೆಲ ಕೇಸ್ ಮಾಡಿರಿ ಅಂತ ಹಿಂಗೆ ಯಾಕೆ ಮಾಡ್ಲತ್ತಿರ್ತೀನಿ ಅಂತ ನಂಗೆ ಹಂಗಟ್ಟಿ ಹಿಂಗಟ್ಟಿ ಹಂಗಟ್ಟಿ ಒತ್ತಾಯ ಮಾಡಿ ಹೇಳ್ರಿ. ಹೇಳಂಕೆ ಜಡ್ಜಿನ ತಿಕ್ಕ ನಾನು ಪೆಲ ಬಡದ್ರಿ. ಜಡ್ಜಿನ ಮುಂದೆ ಹೋದ್ರಿ, ಬಡ್ದಿಲ್ಲ ಅಂತ ಹೇಳು, ಹಂಗೆ ಹಿಂಗೆ ಹೇಳು, ನಾ ಏನಾಗಲ್ಲ ನೋಡ್ಕೋತಂದ್ರಿ.
ಆಗ್ಲ ಇಲ್ಲ ಇಲ್ಲ
ಭೇಟಿಯಾಗ ಅಂತ ಹೇಳ್ಯಾರು. ಭೇಟಿ ಆಗುದಾರ ಆಗು, ಬಿಡುದಾದ್ರ ಬಿಡು.
ಅಂತ ಭೇಟಿ ಆಗ್ಲಿಕ್ರ ಅಂತ
ನಾ ಅಂತೂ ಸಾಹೇಬ್ರು ಹೇಳ್ಯಾರು, ನಾ ಏನೈತಿ ರೂಟ್ನ್ಯಾಗ ನಾ ಹೇಳ್ಬೇಕಾಗಿರ್ತೈತಿ ಹೇಳೇನಿ.
ಆತು ರೀ, ಭೇಟಿ ಆಗ್ಲಿಕ್ರ ಗುಂಡು ಹಾಕೋರ್ದ್ರಿ. ಹಾಂ ರೀ.
ನೋಡಪ್ಪ, ನೀ ಇದನ್ನ ಮಾತಾಡ್ಬೇಡ.
ಹಾಂ, ಮತ್ತೆ ರೀ ಬಂದು ಭೇಟಿ ಅದ ಎದ್ರ ಸಲ ಭೇಟಿ ನೀವು ನಿಮ್ಗೆ ಗೊತ್ತಿರುತ್ತಿಲ್ಲ ರೀ, ಎದಕ್ಕೆ ಭೇಟಿ ಆಗಂದ್ರೆ ಏನ ನಿಮ್ಗೆ ಗೊತ್ತಿರತ್ತೆ ರೀ.
ಸುಮ್ನ ಸಾಹೇಬ್ರ ಭೇಟಿ ಆಗಂದಾರ ಅಂದ್ರ ಭೇಟಿ ಆಗ್ಬೇಕ.